ನಮಸ್ಕಾರ, ಇದು taluk News, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪೇಜೈ. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ತೆಗೆದುಕೊಂಡಿರ್ತಕ್ಕಂತಹ Gram panchayat ಬೆಂಗಳೂರು ನಗರ ಜಿಲ್ಲೆಯ yelahanka ತಾಲೂಕಿನ ಬಾಗಲೂರು ಗ್ರಾಮ ಪಂಚಾಯ್ತಿ. ಈ ಬಾಗಲೂರು ಗ್ರಾಮ ಪಂಚಾಯಿತಿಯ ಬಗ್ಗೆ ತಿಳಿದುಕೊಳ್ತಾ ಹೋದ್ರೆ 2011ರ ಜನಗಣತಿಯ ಪ್ರಕಾರ ಇಲ್ಲಿನ ಒಟ್ಟು ಭೌಗೋಳಿಕ ವಿಸ್ತೀರ್ಣ 916.59 ಹೆಕ್ಟೇರ್ಗಳಷ್ಟನ್ನ ನಾವು ಕಾಣ್ಬೋದು. ಇನ್ನು ಇಲ್ಲಿನ ಒಟ್ಟು ಜನಸಂಖ್ಯೆಯನ್ನು ನೋಡ್ತಾ ಹೋದಾಗ ಒಟ್ಟಾರೆಯಾಗಿ 10,320. ಇದರಲ್ಲಿ ಪುರುಷರ ಪಾಲು 5,280 ಆದ್ರೆ ಮಹಿಳೆಯರ ಪಾಲು 5,040. ಇನ್ನು ಒಟ್ಟು ಸಾಕ್ಷರತಾ ದರವನ್ನು ನೋಡ್ತಾ ಹೋದಾಗ 62.86 ಕಾಣಬಹುದು ನಾವು. ಇದರಲ್ಲಿ ಪುರುಷರ ಒಂದು ಸಾಕ್ಷರತಾ ದರವನ್ನು ನೋಡ್ತಾ ಹೋದಾಗ 67.6 ಶೇಕಡವಾರು ಇದ್ರೆ ಮಹಿಳೆಯರದು 58.45ರಷ್ಟಿದೆ. ಈ ಒಂದು ಬಾಗಲೂರು ಗ್ರಾಮ ಪಂಚಾಯ್ತಿ ಏನಿದೆ ಇದರ ಕಾರ್ಯ ವ್ಯಾಪ್ತಿಯಲ್ಲಿ ಒಟ್ಟಾರೆಯಾಗಿ 2,140 ಮನೆಗಳಿದ್ದು, ಇಲ್ಲಿ 2019ರ ಅಂಕಿ ಅಂಶ ಪ್ರಕಾರ ಈ ಒಂದು ವ್ಯಾಪ್ತಿಯನ್ನ, ಈ ಒಂದು ಬಾಗಲೂರು ಕ್ಷೇತ್ರ ವ್ಯಾಪ್ತಿ ಏನಿದೆ ಇದರ ವ್ಯಾಪ್ತಿಯನ್ನ ಬ್ಯಾಟರಾಯನಪುರ MLA ಕ್ಷೇತ್ರಕ್ಕೆ ಅಂದ್ರೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿಸಲಾಗಿದೆ. ಇನ್ನು ಲೋಕಸಭೆ ಅಂತ ಬಂದಾಗ ಇದನ್ನ ಬೆಂಗಳೂರು ಉತ್ತರಕ್ಕೆ ಸೇರಿಸಲಾಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಇಲ್ಲಿನ ಪ್ರಸ್ತುತ MLA Krishna ಬೈರೇಗೌಡರಿದ್ರೆ ಪ್ರಸ್ತುತ MP Shobha Karandlaje ಅವರಿರ್ತಾರೆ. ಇನ್ನು ಈ ಒಂದು ಪಂಚಾಯತ್ ಕ್ಷೇತ್ರ BBMP ಇಂದ ಕೇವಲ 9 ಕಿಲೋಮೀಟರ್ ದೂರದಲ್ಲಿರುವಂತಹ ಕಾರಣ ಮುಖ್ಯವಾಗಿ ನಡೀತಕ್ಕಂತಹ ಆರ್ಥಿಕ ಚಟುವಟಿಕೆಗಳಿಗೆ ಇದು ಒಂದು ಕೇಂದ್ರ ಬಿಂದು ಆಗಿದೆ ಅಂತ ಹೇಳ್ಬೋದು. ಹಾಗೇನೆ ಇದರಲ್ಲಿ ಒಟ್ಟಾರೆಯಾಗಿ ಒಂದು ಗ್ರಾಮ ಬರುತ್ತೆ. ಈ ಒಂದು ಗ್ರಾಮವನ್ನ 27 ಗ್ರಾಮವಾಗಿ ವಿಭಾಗಿಸಲಾಗಿದೆ. 27 ಗ್ರಾಮಗಳಿಗೂ 25 ಜನ ಚುನಾಯಿತ ಪ್ರತಿನಿಧಿಗಳು ಇಲ್ಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇಲ್ಲಿನ ಒಟ್ಟು ಒಂದು ಶಿಕ್ಷಣ ವ್ಯವಸ್ಥೆಯನ್ನು ನೋಡ್ತಾ ಹೋದಾಗ ಇಲ್ಲಿ ಸರ್ಕಾರಿ ಮತ್ತೆ ಖಾಸಗಿ ಎರಡು ಸೇರಿ 15 ಶಾಲೆಗಳನ್ನ ನಾವಿಲ್ಲಿ ಕಾಣಬಹುದು. ಈ ಒಂದು ಕಾರ್ಯಾಲಯ ಏನಿದೆ ಪಂಚಾಯತ್ ಕಾರ್ಯಾಲಯದಲ್ಲಿ 17 ಜನ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ರೆ ಈವರೆಗೂ ಈ ಒಂದು ಅವಧಿಯಲ್ಲಿ ಈವರೆಗೂ 18 ಸಭೆಗಳು ಪೂರ್ಣಗೊಂಡಿದೆ ಇಲ್ಲಿ. ಇನ್ನು ಈ ಒಂದು ಬಾಗಲೂರು ಗ್ರಾಮ ಪಂಚಾಯಿತಿಯ ಕಂದಾಯ ವ್ಯವಸ್ಥೆಯನ್ನ ನೋಡ್ತಾ ಹೋದಾಗ ಏನು ತೆರಿಗೆಯನ್ನ ಸಂಗ್ರಹ ಮಾಡತಕ್ಕಂತಹ ವ್ಯವಸ್ಥೆ ಇದೆ. ಇದು ಒಟ್ಟಾರೆಯಲ್ಲಿ ಇಲ್ಲಿ ತೆರಿಗೆ ಸಂಗ್ರಹ ಆಗ್ಬೇಕಾದಂತಹದನ್ನ ಒಟ್ಟು ಬೇಡಿಕೆ ಅಂತಾರೆ. ಇಲ್ಲಿನ ಒಟ್ಟು ಬೇಡಿಕೆ 7,76,16,030 ರೂಗಳಿದ್ರೆ ಇಲ್ಲಿ ಸಂಗ್ರಹ ಆಗಿರ್ತಕ್ಕಂಥದ್ದು ಕೇವಲ 3,51,67,903.
ಇನ್ನು ಬಾಕಿ ಇರುವಂತದ್ದು ಬ್ಯಾಲೆನ್ಸ್ ಇರುವಂತಹ ತೆರಿಗೆ ಮೊತ್ತ 4,24,48,127 ರೂಗಳಾಗಿರುತ್ತೆ. ಇದು ಈ ಒಂದು ಪಂಚಾಯಿತಿಯ ಕುರಿತಾದ ಸಂಕ್ಷಿಪ್ತ ಮಾಹಿತಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಪಂಚಾಯಿತಿಯಲ್ಲಿ ಇರ್ತಕ್ಕಂತಹ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ, ಈ ಚುನಾಯಿತ ಪ್ರತಿನಿಧಿಗಳು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ಜನರಿಗೆ ತೋರಿಸುವಂತ ನಿಟ್ಟಿನಲ್ಲಿ ನಾವು ಹಲವಾರು ಜನ ಚುನಾಯಿತ ಪ್ರತಿನಿಧಿಗಳನ್ನ ಒಂದು ಕಾರ್ಯಕ್ರಮಕ್ಕೆ ಸಂಪರ್ಕಕ್ಕೆ ತರ್ತಕ್ಕಂತಹ ಪ್ರಯತ್ನವನ್ನ ಮಾಡಿದೀವಿ. ಅವರಲ್ಲಿ ಎಷ್ಟು ಮಂದಿ ಈಗ ತಮ್ಮ ಕರೆಯನ್ನ ಸ್ವೀಕರಿಸಿ ನಮಗೆ ಪ್ರತಿಕ್ರಿಯೆ ಕೊಡ್ತಾರೆ ಅಂತದ್ದು ಗೊತ್ತಿಲ್ಲ. ಇಲ್ಲಿ ಬಾಗಲೂರು ಗ್ರಾಮ ವಾರ್ಡ್ ನಂಬರ್ 3 ಇದರ BN Prabhuswamy ಅಂತಕ್ಕಂಥವ್ರು ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಭರವಸೆಯನ್ನ ನೀಡಿದ್ರು. ಅವರ ಸಂಪರ್ಕಕ್ಕೆ ತರ್ತಕ್ಕಂಥ ಪ್ರಯತ್ನ. ಸರ್ ನಮಸ್ತೆ.
ಹಾ.
ಸರ್, ನಾವು taluk News ಇಂದ ಮಾತಾಡ್ತಾ ಇರೋದು, ಕಾರ್ಯಕ್ರಮ ಆಗ್ತಾ ಇದೆ.
ಏನಮ್ಮ?
ಸರ್ ಹೇಗಿದೆ ಸರ್ ಅನುಭವ? 4 ವರ್ಷಗಳು ಕೆಲಸ ಮಾಡಿದ್ದೀರಾ ಅಲ್ವಾ ಈಗ ಪಂಚಾಯತ್ ಮೆಂಬರ್ ಆಗಿ?
ಇಲ್ಲ, ನಮ್ಮ ಹಲೋ.
ಹಲೋ, ಕೇಳ್ತಾ ಇದೆ, ಹೇಳಿ ಸರ್.
ಹಲೋ.
ಹಲೋ, ಕೇಳ್ತಾ ಇಲ್ವಾ? Hello
disturbance ಇದೆ ಮೇಡಮ್.
hello. BN Prabhuswamy ಅವರು ಇವರು ಬಾಗಲೂರು ಗ್ರಾಮದ ಚುನಾಯಿತ ಪ್ರತಿನಿಧಿಗಳು. ಡಿಸ್ಟರ್ಬೆನ್ಸ್ ಇರೋ ಕಾರಣದಿಂದಾಗಿ ಸಂಪರ್ಕ ಕಡಿತಗೊಂಡಿದೆ. ಇನ್ನು ಬಾಗಲೂರು ಗ್ರಾಮ ವಾರ್ಡ್ ನಂಬರ್ 1 ಚುನಾಯಿತ ಪ್ರತಿನಿಧಿ BC Nagaraju ಅವರು
ಆಗಿದೆ. ದಯವಿಟ್ಟು ನೀವು ಡಯಲ್ ಮಾಡಿದ ಸಂಖ್ಯೆಯನ್ನು ಪರಿಶೀಲಿಸಿ.
ಇವರನ್ನ ಸಂಪರ್ಕಕ್ಕೆ ಕರೆತರುವಂತಹ ಪ್ರಯತ್ನವನ್ನ ಮಾಡೋಣ. BC Nagaraju ಇವರು ಬಾಗಲೂರು ಗ್ರಾಮದ ವಾರ್ಡ್ ನಂಬರ್ 1 ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ. ಬಾಗಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಂದು ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ BC Nagaraju ಅವರು. ಸರ್ ನಮಸ್ತೆ. ಹಲೋ ಸರ್, ನಾವು taluk News ಇಂದ ಮಾತಾಡ್ತಾ ಇದ್ದೀವಿ ಸರ್.
ಹೇಳಿ ಮೇಡಮ್ ಅವರೇ.
ಸರ್, 4 ವರ್ಷಗಳೇನ್ ಕೆಲಸ ಮಾಡಿದ್ದೀರಾ ಅಲ್ವಾ, ಹೇಗಿದೆ ಸರ್ ಅನುಭವ?
ಪಂಚಾಯತಿದ?
ಹೌದು ಸರ್, ಪಂಚಾಯತಿದು.
ಏನು ಅನುಭವ, ನಾವು ಈಗ ನಾಲ್ಕನೇ ಸಾರಿ ಮೆಂಬರ್ ಆಗಿರೋದು.
ಹಾ ಸರ್.
ತುಂಬಾ ಅನುಭವ ಇದೆ ನಮ್ಗೆ.
ಸೊ ಈಗ ಇದು 4ನೇ ಸಲ ನೀವು ಎಲೆಕ್ಷನ್ಗೆ ನಿಂತು ಗೆದ್ದಿರುವಂತದ್ದು.
ಹೌದು.
ಸರ್, ಈ 3 ವರ್ಷಗಳನ್ನ ನೋಡಿದಾಗ ಈ ವರ್ಷ ಅದಕ್ಕಿಂತ ಎಷ್ಟು ವಿಭಿನ್ನವಾಗಿದೆ ಸರ್?
ಈ ಹಿಂದೆ ಒಂದು 3 ಸಾರಿ ಗೆದ್ದಿರೋದ್ರಿಂದ ಈ ಸಾರಿ ತುಂಬಾ ಚೆನ್ನಾಗಿದೆ, ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಪಂಚಾಯತಿಗೂ ಸೋರ್ಸ್ ಇದೆ.
ಹ್ಮ್
ಎಲ್ಲ ವಾಟರ್ ಸಪ್ಲೈ, ಡ್ರೈನೇಜು, ಸ್ವಚ್ಛತೆ ಬಗ್ಗೆ
ಹ್ಮ್
ಪ್ರತಿಯೊಂದು ಡೋರ್ ಟು ಡೋರ್ ನಾವು ಹಸಿ ಕಸ ಒಣ ಕಸ ಇದ್ರ ಬಗ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿ ಎಲ್ಲ ಸೆನ್ಸಸ್ ಮಾಡಿ ಎಲ್ಲ ಕಡೆ ನಾವು ಪ್ರಚಾರ ಮಾಡಿದ್ದೀರಿ.
ಹ್ಮ್ ಹ್ಮ್
ಹೋದ ಸಾರಿಗಿನ್ನ ಈ ಸಾರಿ ತುಂಬಾ ಅನುಭವ ಆಗಿದೆ, ಆಮೇಲೆ ಚೆನ್ನಾಗ್ ಆಗಿದೆ ಅಂತ ಅನ್ಸ್ತದೆ.
ಸರ್, ಮುಂದಿನ ಬಾರಿ ಏನಾದ್ರು ಎಲೆಕ್ಷನ್ಗೆ ನಿಲ್ಲುವಂತ ಯೋಚನೆ ಇದೆಯಾ ಸರ್?
ಇಲ್ಲ ಮೇಡಮ್, ಮುಂದಿನ ಬಾರಿ ನಿಲ್ಲಲ್ಲ, ಸಾಕು ಅಂತ ನ್ಯೂಸ್ ನಿಲ್ಸೋಣ ಅಂತ ಹುಡುಗರ್ನ.
ಓ, ಒಳ್ಳೆ ಯೋಚನೆ ಸರ್. ಏಕೆಂತಂದ್ರೆ ಮುಂದಿನ ದಿನಗಳಲ್ಲಿ ಹೊಸ ಹೊಸ ಯೋಚನೆಗಳು ಬರ್ಬೇಕು, ಹೊಸ ಹೊಸ ಜನರು ಬರ್ಬೇಕು, ಎಲ್ಲರಿಗೂ ಅವಕಾಶ ಸಿಗ್ಬೇಕು.
ಹೌದು, ಹೊಸ ಪೀಳಿಗೆ ಬಿಡ್ಬೇಕು.
ಖಂಡಿತ ಸರ್.
ನಾವು 4 ಸಾರಿ ಆಯ್ತಲ್ಲ, ನಮ್ಮ BCMA category 2 ಅಲ್ಲಿ ನಮ್ಮೂರ ಮೇಲೆ ಯಾರನ್ನ ನಿಲ್ಸ್ತೀರಿ,
ಹೌದು ಹೌದು. ಹಾ ಸರ್.
ಅಥವಾ ಲೇಡೀಸ್ ಕ್ಯಾಟಗಿರಿ ಬಂದ್ರೆ ನಮ್ ಸೊಸೆ ನಿಲ್ಸ್ತೀರಿ,
ಹಾ ಹಾ.
ಜೆಂಟ್ಸ್ ಕ್ಯಾಟಗಿರಿ ಬಂದ್ರೆ ನಮ್ಮ ಮಾವರು ಬಾಮಾಯಿಟ್ರು ಇನ್ನ ಬೇಕಾದ ಜನ ಇದ್ದಾರೆ.
ಹ್ಮ್ ಹ್ಮ್.
ಯಂಗ್ಸ್ಟರ್ಸ್ ನಿಲ್ಸಿ ಕೆಲಸ ಮಾಡಿಸ್ತೀರಿ.
ಖಂಡಿತ ಸರ್, ಒಳ್ಳೆ ಯೋಚನೆ. ಸರ್, ಏನು ಈಗ ಜನರಿಗೆ ನೀವು ಒಂದಷ್ಟು ಭರವಸೆ ಕೊಟ್ಟಿರ್ತೀರಾ ಪ್ರಚಾರದ ವೇಳೆ,
ಎಲ್ಲ ಮಾಡಿದ್ದೀರಿ.
ಜನ
ಭರವಸೆಗೆ ಏನ್ ಕೊಟ್ಟಿದೆ ಅಡ್ರೆಸ್ ಮಾಡಿದ್ದೀನಿ.
ಸರ್, ಜನ ನಿಮ್ನ ನೋಡಿದ ತಕ್ಷಣ ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾರೆ ಸರ್?
ತುಂಬಾ ಒಳ್ಳೆಯವರು, ಕೆಲಸ ಮಾಡ್ತಾರಪ್ಪ, ಇವ್ರು ಗೆಲ್ಸ್ಬೇಕು ಅಂತಾರೆ.
ಖುಷಿ ವಿಚಾರ ಸರ್. ಸರ್, ಈಗ ಏನು ಅಂತಂದ್ರೆ ಈಗ ಒಂದಷ್ಟು ಈ ಕೆಲಸಗಳೆಲ್ಲ ಆಗ್ಬೇಕು ಅಂತಂದ್ರೆ ಪಂಚಾಯತಿಲಿ ಏನ್ ಎಲ್ಲಾ ಮೆಂಬರ್ಗಳ ಮಧ್ಯೆ ಒಗ್ಗಟ್ಟಿರ್ಬೇಕಲ್ವಾ? ಅದ್ ಹೇಗಿದೆ ಸರ್ ನಿಮ್ ಪಂಚಾಯತಿಲಿ?
ಹೌದು, ಇದೆ ಇದೆ 26 ಜನ ಮೆಂಬರ್ಸ್
ಹ್ಮ್. ಎಲ್ಲರೂ ಎಲ್ಲದಕ್ಕೂ ಸ್ಪಂದಿಸ್ತಾರ ಸರ್?
ಸ್ಪಂದಿಸ್ತಾರೆ. ಕ್ರಿಯಾ ಯೋಜನೆ, 15 ಫೈನಾನ್ಸ್, ವರ್ಗ ಒಂದು ಇವೆಲ್ಲ ಮಾಡಿ UO CO ಎಲ್ಲ ಅವ್ರ ಪರ್ಮಿಷನ್ ತಗೊಂಡ್ಬಂದು ತುರ್ತು ಏನ್ ಬೋರ್ ಕೆಟ್ಟೋಯ್ತು, ನೀರ್ ಆಯ್ತು, ಅಥವಾ ನೀರ್ ಸಪ್ಲೈ ಏನು ಹೋಗ್ತಾ ಇಲ್ಲ ಇಲ್ವಾ, ಉಪ್ಪು ನೀರ್ ಯಾವ ತರ ಮಾಡ್ಬೇಕು, ಸಿಹಿ ನೀರ್ ಹೆಂಗೆ, ಅದನ್ನೆಲ್ಲ ತುರ್ತು ಒಂದ್ ಸಭೆ ಕರೆದು ಮಾಡ್ತೀವಿ ನಾವು.
ಹ್ಮ್ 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 ಹ್ಮ್.
ಅಧಿಕಾರಿಗಳು ಸಲಹೆ ತಗೊಂಡೇ ಮಾಡ್ತೀವಿ.
ಸರ್, ಈ ಅಧಿಕಾರಿ ವರ್ಗ PDO ಆಗಿರ್ಬೋದು, ಸೆಕ್ರೆಟರಿಗಳು ಅವರೆಲ್ಲ ಹೇಗಿದ್ದಾರೆ ಸರ್? ಅವರ ಕೆಲಸ
ಅವರೆಲ್ಲ ಚೆನ್ನಾಗಿ ವರ್ಕ್ ಮಾಡ್ತಾರೆ ಪಾಪ.
ಸರ್, ನೀವ್ ಹೇಳಿದಕ್ಕೆಲ್ಲ ಪ್ರತಿಕ್ರಿಯೆ ಕೊಟ್ಬಿಟ್ಟು ಚೆನ್ನಾಗಿ.
ಹೇಳಿದ್ದಕ್ಕೆಲ್ಲ ಮಾಡಲ್ಲ ಮೇಡಮ್, ನಾವೇ ಆಕ್ಟ್ ಪ್ರಕಾರ.
ಹಾ, ಅದೇ ಸರ್, ಹೌದು
ಹೇಳಿದ್ದಕ್ಕೆಲ್ಲ ದುಡ್ಡು ಕೊಟ್ಬಿಟ್ರೆ ಆಗುತ್ತಾ ಪಂಚಾಯತ್ ಸಾರ್ವಜನಿಕ ದುಡ್ಡು?
ಹೌದು ಹೌದು ಸರ್, ಬಟ್ ಸ್ಪಂದನೆ ನೀಡ್ತಾರ ಸರ್ ಜನರಿಗೆ?
ಆ ಆಕ್ಟ್ ಏನಿದೆ, ಆಕ್ಟ್ ಒಳಗಡೆ ಏನ್ ಈಗ ತಕ್ಷಣ ಒಂದ್ 5 ಲಕ್ಷ ಬೇಕು, ರೆಜುಲೇಷನ್ ಆಗ್ಬೇಕು.
ಹ್ಮ್
ನೀರ್ ಸಪ್ಲೈ ಮಾತ್ರ ತಕ್ಷಣ 10 ಲಕ್ಷದವರೆಗೆ ತೆಗಿಬೋದು. ಅದು EO permission ಬೇಕು, CO permission ಬೇಕಾಗುತ್ತೆ.
ಹ್ಮ್ ಹ್ಮ್
PDO ಅದನ್ನೆಲ್ಲ ಒಪ್ಕೊಂಡು ರೆಜುಲೇಷನ್ ಮಾಡಿ ಮಾಡಿ ತೀರ್ಮಾನ ತಗೊಂಡು ಅದನ್ನ ಬಹುಮತ ತೋರಿಸಿ ತೆಗಿಬೇಕು ದುಡ್ಡನ್ನ.
ಹ್ಮ್.
ಇಲ್ಲ ಅಂದ್ರೆ ನಾಳೆ ದಿವಸ ಆಡಿಟ್ ಬಂದಾಗ ಅದನ್ನ ತೊಂದರೆ ಆಗುತ್ತೆ, ಹೆಂಗ್ ತೆಗ್ದ್ರಿ ಅಂತ ಕೇಳ್ತಾರೆ.
ಸರ್, ಇವಾಗ ಜನರು ಒಂದಷ್ಟು ಕೆಲಸ ಇಟ್ಕೊಂಡ್ ಬಂದಿರ್ತಾರೆ ಸರ್, ಈ ಖಾತಾ ಟ್ರಾನ್ಸ್ಫರ್ ಅದು ಇದು ಅಂತ ಹೇಳಿ, ಅದಕ್ಕೆ ಹೇಗೆ ಸ್ಪಂದಿಸ್ತಾರೆ ಸರ್? ಅವ್ರ ಕೆಲಸ ಮಾಡ್ತಾ
ಟ್ರಾನ್ಸ್ಫರ್ ಆಗಿ ನಾವು ಅಲ್ಲಿ ಮಾಡಲ್ಲ, ಬಿ ಖಾತಾ ಮಾತ್ರ ಮಾಡ್ತೀವಿ.
ಹಾ ಹಾ.
ಈಗ ಏನ್ ಪ್ರಿಸ್ಟೇಜು, ಬ್ರಿಗೇಡು, ಗೋದ್ರೇಜು, ಕಲ್ಯಾಣಿ ಇದೆಯಲ್ಲ,
ಹ್ಮ್ ಹ್ಮ್
ಅದನ್ನ ಇದು ತಗೊಂಡು ಪಂಚಾಯತಿಯಲ್ಲಿಟ್ಟು ಖಾತಾ ಮಾಡ್ತೀವಿ.
ಹ್ಮ್ ಹ್ಮ್. ಸರಿ, ಇದು ಜಲಜೀವನ್ ಮಷೀನ್ ಏನಿದೆ
ಮಾಡ್ತಾ ಇದ್ದಾರೆ ನೀಟಾಗಿ.
ಸರ್, ಅದು ಮುಗ್ದಿದ್ಯಾ ಸರ್ ಕಾಮಗಾರಿ?
ಹಲೋ,
ಆ ಕಾಮಗಾರಿ ಮುಗ್ದಿದ್ಯಾ ಸರ್ ಅಥವಾ ಇನ್ನು ನಡೀತಾ ಇದೆಯಾ?
ಇನ್ನೇನ್ ನಡೀತಾ ಇದೆ ಮೇಡಮ್.
ಅದನ್ನ ಹೊರತಾಗಿ ಸರ್ ಈಗಿರುವಂತ ನೀರಿನ ವ್ಯವಸ್ಥೆ ಏನಿದೆ ಅದು ಹೇಗಿದೆ ಸರ್?
ನೀರು ಅದು ಚೆನ್ನಾಗಿದೆ, ಇದನ್ನು ನೀರು ಅದು ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ನಮ್ದು ವಾಟರ್ ಸೋರ್ಸ್ ಚೆನ್ನಾಗಿದೆ. ಸಿಟಿ ನೀರೆಲ್ಲ ನಮ್ ಕೆರೆಗೆ ಡಂಪ್ ಮಾಡಿ ಅಲ್ಲಿಂದ ಚಿಕ್ಕಬಳ್ಳಾಪುರ, ಕೋಲಾರ ಈ ಕಡೆ ಎಲ್ಲ ಡಂಪ್ ಮಾಡ್ತಾರೆ. ಕೆರೆ ನೀರ್ ಇರೋದ್ರಿಂದ ಎಲ್ಲ ಬೋರ್ಗಳೆಲ್ಲ 400 ಫೀಟ್ಸ್ ಒಳಗಡೆ ಹಾಕಿದ್ರೆ ನೀರ್ ಸಿಗುತ್ತೆ.
ಹ್ಮ್ ಹ್ಮ್.
ನೀರ್ಗೇನ್ ತೊಂದ್ರೆ ಇಲ್ಲ ನಮ್ ಕಡೆ.
ಸರ್, ಇದು ಏನು ಈ ಜಲ್ ಜೀವನ್ ಮಷಿನ್ ಆಗ್ಬೇಕಾದ್ರೆ ಕಾಮಗಾರಿ ಆಗುವಾಗ ರಸ್ತೆಗಳನ್ನೆಲ್ಲ ಅಗದು ಬಿಟ್ಟಿದ್ದಾರೆ ಕೆಲವೊಂದ್ ಕಡೆ.
ಎಲ್ಲ ಗಲಾಟೆಗಳಿದ್ದೇ ಇರ್ತದೆ, ಏನ್ ನೀರ್ ಸಣ್ಣ ಬರ್ತದೆ, ಅದ್ ಬರ್ತದೆ, ಇದ್ ಬರ್ತದೆ ಅಂತ.
ಹ್ಮ್.
ಯಾವಾಗೆಲ್ಲ ಜನಕ್ಕೆ ಕನ್ವಿನ್ಸ್ ಮಾಡಿ ಮಾಡಿಸ್ತೀನಿ.
ಹಾ ಸರ್. ಸರ್, ಇದು ಜಲಜೀವನ್ ಮಿಷನ್ ಸ್ಕೀಮ್ ಮಾಡ್ಬೇಕಾದ್ರೆ ರೋಡ್ಗಳನ್ನೆಲ್ಲ ಅಗಿತಾ ಇದಾರಲ್ವಾ?
ಅದನ್ನೆಲ್ಲ ಪ್ಯಾಚ್ ಔಟ್ ಮಾಡಿದೀವಿ.
Okay sir, okay sir. ಮತ್ತೆ ಈ ಬೇರೆ ಅದ್ರ ಹೊರತಾಗಿ ರಸ್ತೆಗಳು, ಬೀದಿ ದೀಪಗಳು.
ಬೀದಿ ದೀಪಗಳು, ರಸ್ತೆಗಳೆಲ್ಲ ನಾವು ಟೆಂಡರ್ ಕೊಟ್ಬಿಡ್ತೀವಿ.
ಹ್ಮ್
ಎಲ್ಲೇ ಬಲ್ಬ್ ಹೋಗ್ಲಿ, ಏನೇ ಆಗ್ಲಿ, ಹೊಸದಾಗಿ LED bulb ಮತ್ತು ಸೋಲಾರ್ ಏನಾರು ಹಾಕಂಗಿದ್ರೆ
ಹ್ಮ್ ಹ್ಮ್
ನಾವು ಟೆಂಡರ್ ಕೊಟ್ಟಿದ್ದೀರಿ ಮಂತ್ಲಿ ಇಷ್ಟ ಅಂತ.
ಹ್ಮ್ ಹ್ಮ್.
ಅವರೇ ಬಂದು ಹಾಕೊಂಡು ಅವರೇ ಹೋಗ್ತಾರೆ.
ಓಕೆ.
ಹೇಳಿ.
ಸರ್, ಮತ್ತೆ ಈಗ ಕಾಲ ಕಾಲಕ್ಕೆ ಸಭೆಗಳೆಲ್ಲ ನಡೀತಾ ಇದೆ.
ಮೊನ್ನೆ ಮೊನ್ನೆ ಆಯ್ತು ಮೀಟಿಂಗ್, ತಿಂಗ್ಳಿಗೆ ಒಂದ್ಸಾರಿ, 2 ತಿಂಗ್ಳಿಗೆ ಒಂದ್ಸಾರಿ ತುರ್ತು ಸಭೆ, ಆಮೇಲೆ ಅಂಗನವಾಡಿ ಮೀಟಿಂಗು, ಶಾಲೆ ಮೀಟಿಂಗು,
ಹ್ಮ್ ಹ್ಮ್ ಹ್ಮ್.
ಎಲ್ಲ ತರ ಮಾಡ್ತೀರಿ ಮೇಡಮ್. ನಾವು
ಸರಿ, ಅಂಗನವಾಡಿ ಮತ್ತೆ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರಿಯಾಗಿ ಸಿಬ್ಬಂದಿ ವರ್ಗ ಮತ್ತೆ ಟೀಚರ್ಸ್ ಇದಾರೆ ಸರ್?
ಸ್ಲೀಪರ್ಸ್ ಇದಾರೆ, ವಾಟರ್ ಮ್ಯಾನ್ಗಳಿದ್ದಾರೆ, ಆಯಾಗಳಿದ್ದಾರೆ, ಬಿಲ್ ಕಲೆಕ್ಟರ್ ಇದ್ದಾರೆ.
ಹ್ಮ್ ಹ್ಮ್
ಅವ್ರ ಕೆಲಸ ಅವ್ರು ಮಾಡ್ತಾರೆ. 6 ವಾಹನ ಇದೆ, 7 ಬ್ಲಾಕ್ ಅಲ್ಲಿ ಶವಗಾರ್ ವಾಹನ ಇದೆ.
ಹ್ಮ್ ಹ್ಮ್ ಹ್ಮ್
ಶವಗಾರ್ ಇದು ಮಾಡೋದು 1 ಕಿಲೋಮೀಟರ್ ಆಗುತ್ತೆ ರುದ್ರಭೂಮಿ ನಮ್ಗೆ.
ಹ್ಮ್
ಅಲ್ಲಿ ಶವಗಾರ್ ವಾಹನ ಯಾರೋ ನಮ್ಗೆ ದಾನಿಗಳಾಗಿ ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ಇದು ಕಸದ ವಾಹನ ದಾನಿಗಳು ಕೊಟ್ಟಿದ್ದಾರೆ.
ಹ್ಮ್.
ಎಲ್ಲ ಬ್ಲಾಕ್ ಅಲ್ಲೂ ಹಸಿ ಕಸ, ಒಣ ಕಸ ಸಪ್ರೇಟ್ ಸಪ್ರೇಟ್ ಮಾಡ್ತೀವಿ.
Okay sir. Sir, ಇದು
ಹೇಳಿ ಹೇಳಿ.
ಹಾ ಸರ್, ನರೇಗಾ ಯೋಜನೆಯಲ್ಲಿ ಯಾವ್ದಾದ್ರು ಕೆಲಸಗಳಾಗ್ತಾ ಇದೆಯಾ ಸರ್?
ನಾವು ರುದ್ರಭೂಮಿಯಲ್ಲಿ ಇಡೀ ಜಾಲ ಹೋಬಳಿಯಲ್ಲೇ ಕ್ಲಾಸ್ 1 ರುದ್ರಭೂಮಿ ಮಾಡಿದ್ದೀವಿ.
ಹ್ಮ್ ಹ್ಮ್.
ಹೇಳಿ.
ಅಲ್ಲ ಸರ್, ಈಗ ನರೇಗಾ, ಹಾ ನರೇಗಾದಲ್ಲಿ ರುದ್ರಭೂಮಿ ಮಾಡಿದ್ದೀರಿ.
ನರೇಗಾದಲ್ಲಿ ಮಶಾಣದಲ್ಲಿ ಡೆವಲಪ್ಮೆಂಟ್ ಮಾಡಿ ಗಿಡಗಳು ಉಣೆ, ಪಾರ್ಕಿಂಗ್ ಮಾಡಿ, ವಾಕಿಂಗ್ ಟ್ರ್ಯಾಕ್ ಮಾಡಿ, ಇದೆಲ್ಲ ಮಾಡಿದ್ದೀನಿ.
ಹಾ. ಹ್ಮ್ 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 ಸರ್, ಮತ್ತೆ ನಿಮ್ಮ MLA MPಗಳು ಏನಿದ್ದಾರೆ ಅವರ ಫಂಡ್ಗಳೆಲ್ಲ ಬರ್ತಾ ಇದೆಯಾ ಸರ್ ಸರಿಯಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ?
ನಮ್ MP ಬಂದು ಶೋಭಾ ಕರಂದ್ಲಾಜೆ.
ಹ್ಮ್
ಆಕೆ ಕಡೆಯಿಂದ ಏನು ಸಂಪಾದನೆ ಇಲ್ಲ.
ಹ್ಮ್ ನೀವು ಕೇಳೋದಕ್ಕೆ ಹೋಗಿದ್ರ ಸರ್ ಯಾವತ್ತಾದ್ರೂ?
ಕೃಷ್ಣ ಬೈರೇಗೌಡರ ಕಡೆಯಿಂದ ಕಂದಾಯ ಸಚಿವರು.
ಹ್ಮ್
ಅವ್ರ ಕಡೆಯಿಂದ ನಾವು ಡಾಮರು ಅದೇ ಇದು ಮತ್ತೆ CC road ಅದೆಲ್ಲ ಹಾಕ್ಸ್ತೀರಿ.
ಸರ್, ಈ MP ಹತ್ರ ಯಾವ್ದಾದ್ರು ಒಂದು ಫಂಡಿನ ವಿಚಾರವಾಗಿ ಮಾತಾಡೋದಕ್ಕೆ ಹೋಗಿದ್ರ ಸರ್ ಯಾವತ್ತಾದ್ರೂ?
MP madam.
ಹ್ಮ್ ಹ್ಮ್ ಹ್ಮ್
ಹೇಳಿ.
ಸರ್, MLC ಕಡೆಯಿಂದ ಯಾವ್ದಾದ್ರು ಫಂಡ್ ಇದೆಯಾ?
ಹಾ, MLC ಕೊಟ್ಟು ಹಾಕ್ಸಿದ್ದೀರಿ, ಎಲ್ಲ CC road ಹಾಕ್ಸಿದ್ದೀರಿ.
Okay, fund ಬರ್ತಾ ಇದೆ ಅವ್ರ ಕಡೆಯಿಂದನು?
ಬರ್ತಾ ಇದೆ.
ಓಕೆ ಸರ್. ಸರ್, ಬೇರೆ ಯಾವ ಸರ್?
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು ಏನಮ್ಮ?
ಸರ್, taluk News ಇಂದ ಹೇಳಿ, ಆಂಕರ್ ಮಾತಾಡ್ತಾ ಇರೋದು.
ಗೊತ್ತಲ್ಲ ಅಂಕಲ್, ನಿಮ್ಮ ಹೆಸರು?
ಶ್ವೇತಾ ಅಂತ ಸರ್.
ಹಾ, ಆಯ್ತು ಆಯ್ತು. ಊಟ ಮಾಡುವ?
ಇಲ್ಲ ಸರ್, ಮಾಡ್ಬೇಕು.
ಇನ್ನೇನ್ ಬೇಕು ಮಾಹಿತಿ ಕೇಳ್ಬೇಕು.
ಸರ್, ಇನ್ನೇನ್ ಸರ್, ನೀವ್ ಹೇಳಿ ಸರ್, ಯಾವ್ದ್ಯಾವ್ದು ಕೆಲಸ ಮಾಡಿದೀರಾ ಅಂತ ನಿಮ್ಗೆ ಅನ್ಸಿದ್ದು.
ಅಂಗವಿಕಲರಿಗೆ 5,000 ರೂಪಾಯಿ ಕೊಡ್ತೀರಿ.
ಹಾ ಸರ್.
ಧನ ಸಹಾಯ.
ಹ್ಮ್
ಟೀಚರ್ಸ್ ಪ್ರಾಬ್ಲಮ್ ಆದ್ರೆ ಎಷ್ಟು ಈ ಡಿಗ್ರಿ ಯೂತ್ನಾಗ್ಲಿ ಇಲ್ಲ ಹೆಣ್ಮಕ್ಳಾಗ್ಲಿ ಸ್ಕೂಲಲ್ಲಿ ಪಾಠ ಮಾಡಕ್ ಬಿಟ್ಟು 10,000 ರೂಪಾಯಿ ನಾವು ಪಂಚಾಯತಿಯಿಂದ ಕೊಡ್ತೀರಿ.
ಹ್ಮ್ ಹ್ಮ್
ಅನೇಕ ಯೋಜನೆಗಳು ರೂಪಿಸಿದ್ದೀರಿ ನಾವು.
ಹ್ಮ್ ಹ್ಮ್
ಅದನ್ನೆಲ್ಲ ನಾವು ಪಟ್ಟಿ ಇಟ್ಕೊಂಡು ಹೇಳಕ್ಕಾಗಲ್ಲ ಮೇಡಮ್, ನಂಗೆ ಗೊತ್ತಿರೋದನ್ನ ಹೇಳಿದ್ದೀನಿ.
ಖಂಡಿತ ಸರ್, ಖುಷಿ ಆಯ್ತು ಸರ್. ಜನರಿಗೆ ಒಂದಷ್ಟು ಮಾಹಿತಿಯನ್ನ ತಲುಪಿಸ್ಬೇಕಾಗಿತ್ತು, ಈ ಮೂಲಕ ತಲುಪಿಸ್ತೀವಿ.
ಹಾ.
ಇನ್ನು ಹೀಗೆ ಕೆಲಸ ಮಾಡ್ತಾ ಇರಿ ಸರ್. ಮುಂದಿನ ಪೀಳಿಗೆನ ಏನ್ ಹೇಳಿದ್ರ ಅವ್ರನ್ನ ಚುನಾವಣೆಗೆ ಸ್ಪರ್ಧಿಸಿ ನಿಲ್ಲಿಸಿ ಅವ್ರ ಹತ್ರನೂ ಕೆಲಸ ಮಾಡಿಸಿ ಸರ್.
ಈಗ
ಹಾ ಸರ್, ಧನ್ಯವಾದ ಧನ್ಯವಾದ.
116 ಎಕರೆ ನಮ್ಗೆ ಗೃಹ ಇಲಾಖೆ ಅಂತ ಸರ್ಕಾರದಿಂದ ಇಂಟರ್ನ್ಯಾಷನಲ್ KDB ಪಕ್ಕದಲ್ಲಿ ಕೊಟ್ಟಿದ್ದಾರೆ.
ಹಾ ಸರ್. ಹ್ಮ್ ಹ್ಮ್
ಒಂದೊಂದು ಫ್ಲೋರ್ ಬಂದು 25-30 ಫ್ಲೋರ್ ಇರೋದು. ಒಬ್ಬ ಒಂದೊಂದ್ರಲ್ಲಿ ಒಂದೊಂದು ಇದು ಪ್ರೆಸ್ಟೇಜ್ ಅಲ್ಲಿ 10,000 ಜನ ಇದ್ದಾರೆ.
ಹ್ಮ್
ಬ್ರಿಗೇಡ್ ಅಲ್ಲಿ 10,000 ಜನ ಇದ್ದಾರೆ.
ಹ್ಮ್ ಹ್ಮ್
ಗೋಡ್ರೇಜ್ ಅಲ್ಲಿ 10,000 ಜನ ಇದ್ದಾರೆ.
ಹ್ಮ್
ಕಲ್ಯಾಣಿ ಪ್ರಾಜೆಕ್ಟ್ ನಡೀತಾ ಇದೆ.
ಹ್ಮ್
ಅದನ್ನೆಲ್ಲ ಟ್ಯಾಕ್ಸ್ ಎಲ್ಲ ನಮ್ಮ ಪಂಚಾಯತಿಗೆ ಬರೋದು.
ಹ್ಮ್ ಹ್ಮ್
6.5 ಕೋಟಿ ಕ್ಯಾಶ್ ಇದೆ ಈಗ.
ಹ್ಮ್
1.5 ಕೋಟಿ ಕೆಲಸ ಮಾಡಿದ್ದೀರಿ.
ಹ್ಮ್
ಈಗ ಮತ್ತೆ ಈಗ ಕ್ರಿಯಾ ಜನರಲ್ಲಿ ಮತ್ತೆ ಕೆಲಸ ಮಾಡಿ ಅಪ್ರೂವಲ್ ತಗೊಂಡು ಕೆಲಸ ಮಾಡ್ತೀರಿ.
ಹ್ಮ್ ಹ್ಮ್ ಖಂಡಿತ ಸರ್, ಖುಷಿ ಸರ್, ಧನ್ಯವಾದ ಸರ್ ನಿಮ್ಮೆಲ್ಲ ಮಾಹಿತಿಗೆ.
ಹಾ. ಹಾ, ನಮಸ್ಕಾರ ಅಮ್ಮ. ಊಟ ಮಾಡು, ಊಟ ಮಾಡು.
ಹಾ ಸರ್.
ಯಾವ್ಯಾವ ರೀತಿ ಕೆಲಸಗಳನ್ನ ಮಾಡಿದ್ದಾರೆ, ಮುಂದೆ ಯಾವ ಕೆಲಸಗಳು ಬಾಕಿ ಇದೆ, ಯಾವ್ದು ನಡೀತಾ ಇದೆ ಅಂತಕ್ಕಂಥದನ್ನ ತಿಳಿಸಿದ್ದಾರೆ. ಅವರು ಚುನಾಯಿತ ಪ್ರತಿನಿಧಿಯಾಗಿ ಮುಂದಿನ ಬಾರಿ ಮತ್ತೆ ಯುವ ಪೀಳಿಗೆಗೆ ಅವಕಾಶವನ್ನ ನೀಡ್ತೀವಿ ಅಂತಕ್ಕಂತಹ ಒಂದು ಉದಾರತೆಯ ಮಾತುಗಳನ್ನ ಕೂಡ ಆಡಿದ್ದಾರೆ. BC Nagaraju ಅವರು, ಇವರು ಬಾಗಲೂರು ಗ್ರಾಮ ವಾರ್ಡ್ ನಂಬರ್ 1ರ ಚುನಾಯಿತ ಪ್ರತಿನಿಧಿಗಳು ಇವರು. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡ್ತಕ್ಕಂತಹ ಪ್ರಯತ್ನವನ್ನ ಮಾಡೋಣ. ಇವರು ಬಾಗಲೂರು ವಾರ್ಡ್ ನಂಬರ್ 4ರ ಚುನಾಯಿತ ಪ್ರತಿನಿಧಿ ಪದ್ಮಾವತಿ ಅಂತ ಹೇಳಿ. ಬಾಗಲೂರು ವಾರ್ಡ್ ನಂಬರ್ 4ರ ಚುನಾಯಿತ ಪ್ರತಿನಿಧಿ ಪದ್ಮಾವತಿ ಅವರಿಗೆ
ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿಲ್ಲ.
ಇವರ ಸಂಪರ್ಕ ಸಾಧ್ಯ ಆಗಿಲ್ಲ. ಇನ್ನು ಬಾಗಲೂರು ಗ್ರಾಮ 5 ವಾರ್ಡ್ ನಂಬರ್ 8ರ ಚುನಾಯಿತ ಪ್ರತಿನಿಧಿ ಸಂತೋಷ್ ಕುಮಾರ್ ಬಿ. ಸಂತೋಷ್ ಕುಮಾರ್ ಬಿ ಅವರು ಬಾಗಲೂರು ವಾರ್ಡ್ ನಂಬರ್ 5ರ ಚುನಾಯಿತ ಪ್ರತಿನಿಧಿ. ಅವ್ರಿಗೆ ಸಂಪರ್ಕಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಹಲೋ ಸರ್, ನಮಸ್ತೆ. ನಾವು taluk News ಇಂದ ಮಾತಾಡ್ತಾ ಇದ್ದೀವಿ.
ಹೇಳಿ ಮೇಡಮ್.
ಸರ್, ಕಾರ್ಯಕ್ರಮ ಆಗ್ತಾ ಇದೆ ಸರ್. ಈಗ 4 ವರ್ಷ ಏನ್ ಪಂಚಾಯತ್ ಮೆಂಬರ್ ಆಗಿ ಮುಗ್ದಿದೆ, ಇನ್ನು 1 ವರ್ಷ ಬಾಕಿ ಇದೆ ಸರ್. ಹೇಗಿದೆ ಸರ್ ಅನುಭವಗಳು?
ಚೆನ್ನಾಗಿದೆ ಮೇಡಮ್, ಒಳ್ಳೆ ಎಕ್ಸ್ಪೀರಿಯನ್ಸ್. ನಾವು ಹೊಸದಾಗಿ ಸದಸ್ಯರಾಗಿ ಆಯ್ಕೆ ಆಗಿದ್ವಿ. ಊರಿನ ಸೌಕರ್ಯಗಳೆಲ್ಲ ಕೊಡೋದ್ರಲ್ಲಿ ಯಶಸ್ವಿ, ಪಂಚಾಯತಿ ಮುಖಾಂತರ ಕೊಡೋದ್ರಲ್ಲಿ ಯಶಸ್ವಿ ಆಗಿದ್ದೀವಿ.
ಹ್ಮ್
ಆಮೇಲೆ ಇದೇ ರೀತಿ ಡೆವಲಪ್ಮೆಂಟ್ ಏರಿಯಾ ಆಗಿರೋದ್ರಿಂದ ಸೋರ್ಸ್ ತುಂಬಾ ಚೆನ್ನಾಗಿದೆ.
ಹ್ಮ್
ಅದೇ ರೀತಿ ನಮ್ಮ ಇವಾಗಿರೋ CO madam ಮತ್ತೆ EO madam ಗಳೆಲ್ಲ ಕೋಆಪರೇಷನ್ ಚೆನ್ನಾಗಿದೆ ನಮ್ಗೆ.
ಹ್ಮ್
ಯಾವುದೇ ಒಂದು ವಿಚಾರವಾಗಿ ಹೋದ್ರು ಇಲ್ಲ ಅಂತ ಹೇಳ್ತಾರೆ, ಎಲ್ಲದಕ್ಕೂ ಕೋಆಪರೇಟ್ ಮಾಡ್ತಾ ಇದ್ದಾರೆ.
ಹ್ಮ್
ನಮ್ ದೊಡ್ಡ ದೊಡ್ಡ ಸಮಸ್ಯೆ ಇದ್ದಿದ್ದೇನಂದ್ರೆ ಕಸದ್ದು. ಈಗ ನಮ್ಮ ಪಂಚಾಯತಿ ಕಡೆಯಿಂದ ಕಸದ್ದನ್ನು ಎಲ್ಲ ಒಂದು ಇಕ್ವಿಪ್ಮೆಂಟ್ ಗಳೆಲ್ಲ ತಗೊಂಡು ಈಗ 3-4 ಗಾಡಿ ಹೊಸ ಗಾಡಿ ಪರ್ಚೇಸ್ ಮಾಡಿದ್ದಾರೆ. ಈ ನಮ್ಮ ಟ್ಯಾಕ್ಟ್ರಿ ಹೊಸ ಪಂಚಾಯತಿಗೆ ಒಂದು ಟ್ರ್ಯಾಕ್ಟರ್ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಚೆನ್ನಾಗಿದೆ ಮೇಡಮ್. ಓವರ್ ಆಲ್ ಎಲ್ಲ ಒಳ್ಳೆ ಒಪಿನಿಯನ್ ಇಂದ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾರೆ ಸಾರ್ವಜನಿಕರಿಂದನೂ.
ಹಾ ಸರ್. ಸರ್, ಈ ಹಿಂದೆ ನೀವು ಚುನಾವಣೆಗೆ ನಿಂತಿದ್ರ ಅಥವಾ ಇದು ಫಸ್ಟ್ ಟೈಮ್ ಸರ್?
ಇಲ್ಲ ಮೇಡಮ್, ಈ ಹಿಂದೆ ಚುನಾವಣೆ ನಿಂತಿದ್ವಿ, ಅವಾಗ ಸೋತಿದ್ವಿ, ಮೊದಲನೇ ಬಾರಿಗೆ ಗೆದ್ದಿದ್ದೀವಿ.
ಹ್ಮ್ ಹ್ಮ್. ಸರ್, ಮುಂದಿನ ಚುನಾವಣೆಯಲ್ಲಿ ನಿಲ್ತಕ್ಕಂತ ಯೋಚನೆ ಏನಾದ್ರು ಇದೆಯಾ?
ಹೌದು ಹೇಳ್ಬೇಕು ಮೇಡಮ್.
ಸರ್, ಈ ಒಂದು ಎಷ್ಟೊಂದು ಕೆಲಸಗಳು ಮಾಡಿದೀರಿ, ಜನರ ಪ್ರತಿಕ್ರಿಯೆ ಹೇಗಿದೆ ಸರ್ ಇವಾಗ?
ತುಂಬಾ ಚೆನ್ನಾಗಿದೆ ಮೇಡಮ್.
ಹಾಗಾದ್ರೆ ಮುಂದಿನ ಬಾರಿ ಕೂಡ ಜನರು ಗೆಲ್ಲಿಸ್ತಕ್ಕಂತಹ ಒಂದು ಯೋಚನೆ ಇದೆ ಜನರಲ್ಲೂ ಅಂತ ಆಯ್ತು.
100%.
ಸರ್, ಏನ್ ಗೊತ್ತಾ, ಈ ಒಂದು ಜಲಜೀವನ್ ಮಷಿನ್ ಏನಿದೆ ಅದು ಕಾಮಗಾರಿ ನಡೀತಾ ಇದೆ ಅಂತ ಅನ್ಕೋತೀನಿ ನಿಮ್ಮ ಗ್ರಾಮದಲ್ಲಿ.
ನಮ್ಮ ವಾರ್ಡಲ್ಲೆಲ್ಲ ಕಾಮಗಾರಿ ಎಲ್ಲ ಕ್ಲೋಸ್ ಆಗೋಗ್ಬಿಟ್ಟಿದೆ ಮೇಡಮ್.
ಸರ್, ಆ ನೀರ್ ಬರ್ತಾ ಇದೆಯಾ ಸರ್ ಆ ಟ್ಯಾಪ್ಗಳಲ್ಲಿ?
ಹೌದು ಮೇಡಮ್, ಹೌದು ಮೇಡಮ್, taluk ನೀರು ಬರ್ತಾ ಇದೆ ಮೇಡಮ್.
ಸರ್, ಅದು ಈಗ ಕಾಮಗಾರಿ ಆಗ್ಬೇಕಾದ್ರೆ ಏನು ರೋಡ್ಗಳನ್ನೆಲ್ಲ ಅಗದ್ ಬಿಟ್ಟಿದ್ರಲ್ವಾ, ಅದೆಲ್ಲ ಸರಿ ಮಾಡಿದಾರಾ?
ಹಾ ಮೇಡಮ್, ಎಲ್ಲ ಸರಿ ಮಾಡಿದ್ದಾರೆ.
ಹ್ಮ್
ಒಂದು ಬೆರಳೆಣಿಕೆ ಜಾಗಗಳಲ್ಲಿ ಮಾತ್ರ ಅದು ಇನ್ನ ಕೆಲಸ ವರ್ಕ್ ನಡೀತಾ ಇದೆ, ಪ್ರೋಗ್ರೆಸ್ ಇದೆ ಇನ್ನ.
ಹ್ಮ್ ಹ್ಮ್. ಸರ್, ಈಗ ಏನಂತಂದ್ರೆ ಈಗ ಒಂದು ಇಷ್ಟೆಲ್ಲ ಕೆಲಸಗಳಾಗ್ಬೇಕು ಅಂತ ಅಂದಾಗ ಒಂದು ಎಲ್ಲರ ಒಂದು ಒಗ್ಗಟ್ಟು ಮುಖ್ಯ ಆಗಿರುತ್ತೆ ನಿಮ್ಮ ಮೆಂಬರ್ಗಳಲ್ಲಿ.
ಹೌದು ಮೇಡಮ್, ಒಗ್ಗಟ್ಟು ಚೆನ್ನಾಗಿದೆ. ನಮ್ಮ ಈಗಿನ ಅಧ್ಯಕ್ಷರು ಒಳ್ಳೆ ಯುವಕರಿದ್ದಾರೆ, ಒಳ್ಳೆ ಸುಶಿಕ್ಷಿತವಾಗಿ ಯೋಜನೆಗಳನ್ನ ಕೈಗೆ ತಗೊಂಡು ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಚೆನ್ನಾಗಿ ನಡೀತಾ ಇದೆ ಮೇಡಮ್ ಎಲ್ಲ.
ಸರ್, ಸಭೆಗಳು ಟೈಮ್ ಟು ಟೈಮ್ ಆಗ್ತಾ ಇದೆ ಸರ್?
ಮೇಡಮ್?
ಸಭೆಗಳು ಸರ್, ಗ್ರಾಮ ಸಭೆಗಳು.
ಹಾ ಮೇಡಮ್, ಆಗ್ತಾ ಇದೆ ಮೇಡಮ್.
ಸರ್, ಅದಕ್ಕೆ ಮೀರಿ ನೀವ್ ಯಾವ್ದಾದ್ರು ಹೊಸ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರಾ ಸರ್, ಜನಜಾಗೃತಿ ಮೂಡಿಸ್ತಕ್ಕಂಥದ್ದು ಮಕ್ಕಳಿಗೆ, ಮಹಿಳೆಯರಿಗೆ?
ಹೌದು ಮೇಡಮ್, ಮಕ್ಕಳ ಗ್ರಾಮ ಸಭೆ ಮಾಡ್ತಾರೆ.
ಹ್ಮ್
ಅಂಗವಿಕಲರಿಗೆಲ್ಲ ಒಳ್ಳೆ ಇದು ಮಾಡ್ತಾರೆ, ಪ್ರೋತ್ಸಾಹಧನಗಳು ಕೊಡ್ತಾ ಇದ್ದಾರೆ. ಮತ್ತೆ ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚಿನ ಕಾಳಜಿ ನೀಡ್ತಾ ಇದ್ದಾರೆ. ವಿದ್ಯಾಭ್ಯಾಸದ ಕಡೆ ಒಳ್ಳೆ ಗಮನ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ನಮ್ಮ ಗ್ರಂಥಾಲಯ ಡಿಜಿಟಲ್ ಗ್ರಂಥಾಲಯ ಮಾಡಿದ್ದಾರೆ. ಮತ್ತೆ ಒಂದು ಸ್ಕೂಲ್ ಡಿಜಿಟಲ್ ಗ್ರಂಥಾಲಯ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸ್ಮಾರ್ಟ್ ಕ್ಲಾಸಸ್ ಮಾಡ್ತಾ ಇದ್ದಾರೆ.
ಹ್ಮ್. ಸರ್, ನಿಮ್ಮ MLA ಮತ್ತೆ MP ಕಡೆಯಿಂದ ಫಂಡ್ಗಳು ಬರ್ತಾ ಇದೆಯಾ ಸರ್?
ಮೇಡಮ್, MLA MP ಫಂಡ್ಗಳು ಪಂಚಾಯತಿ ಗಮನಕ್ಕೆ ಬರಲ್ಲ ಮೇಡಮ್.
ಅಲ್ಲ ಸರ್, ಇವಾಗ ನೀವ್ ಯಾವ್ದೋ ಒಂದ್ ಕೆಲ್ಸ ಹಿಡ್ಕೊಂಡ್ ಹೋದ್ರಿ ಅಂತಂದ್ರೆ
ಏನಿದ್ರು ಹೊರಗೆ ಮೇಡಮ್, 15 ಫೈನಾನ್ಸ್ ವರ್ಗ ಒಂದು ಮೇಡಮ್, ಕೈಲು ಅಂತೇಳು ಇವನ್ನ ಬಳಕೆ ಮಾಡ್ಕೊಂಡು ನಮ್ಮ ಇದು ಕೈಲಾದಷ್ಟು ಸೇವೆನ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಮ್ ಹ್ಮ್
MLA ಫಂಡ್ಗಳೆಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಅವು ಡಿವೈಡ್ ಆಗ್ತವೆ. ಅವು ಒಂದೇ ವಾರ್ಡ್ಗೆ, ಒಂದೇ ಗ್ರಾಮಕ್ಕೆ ಅಂತ ಬೇಕಿರಲ್ವಲ್ಲ ಮೇಡಮ್.
ಹ್ಮ್. ಸರ್, ಬಟ್ ನೀವ್ ಯಾವ್ದಾದ್ರು ಒಂದ್ ಸಮಸ್ಯೆ ನಿಮ್ Gram panchayat ಕಡೆಯಿಂದ ಹಿಡ್ಕೊಂಡ್ ಹೋದಾಗ ಅವರ ಪ್ರತಿಕ್ರಿಯೆ ಚೆನ್ನಾಗಿದೆಯಾ ಸರ್?
ಮಾಡಿದೆ MLA ಕಡೆಯಿಂದ ನಮ್ಮ ಒಳ್ಳೆ ಕಟ್ಟಡ ಇರ್ಲಿಲ್ಲ. ಈಗ ಈಗಿನ ಅಧ್ಯಕ್ಷರು ಶ್ರಮದಿಂದ ಒಂದು ಹೊಸ ಕಟ್ಟಡ ಕಟ್ಸಿದ್ದಾರೆ.
ಹ್ಮ್ ಹ್ಮ್
ಸುಚಿತವಾದ ಒಂದು ಕಟ್ಟಡ ಕಟ್ಸಿದ್ದಾರೆ, ಚೆನ್ನಾಗಿದೆ.
ಹ್ಮ್ ಹ್ಮ್. ಸರ್, MP ಅವರು?
ಅವರು ಏನು
ಸರ್, ಆ ನಂತರದಲ್ಲಿ ಬೇರೆ ಈಗ JJM ಬಿಟ್ಟು ಬೇರೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ರಸ್ತೆಗಳು, ಬೀದಿ ದೀಪಗಳೆಲ್ಲ ಹೇಗಿದೆ ಸರ್?
ಮೂಲಭೂತ ಸೌಕರ್ಯಗಳೆಲ್ಲ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಸರ್, ಎಕ್ಸ್ಟ್ರಾ ಯಾವ್ದಾದ್ರು ಸಭಾಭವನಗಳು ಈ ತರ ಏನಾದ್ರು ಆಗಿದೆಯಾ ಸರ್ ನಿರ್ಮಾಣ? ಸಭಾಭವನಗಳು ಆ ತರ ಯಾವ್ದಾದ್ರು ಬಿಲ್ಡಿಂಗ್ ಗಳದ್ದು ನಿರ್ಮಾಣ ಆಗಿದೆಯಾ ಸರ್?
ಸಭಾಭವನಗಳು, ಬಿಲ್ಡಿಂಗ್ಗಳು ಯಾವ ಇಲ್ಲ ಮೇಡಮ್ ನಮ್ಮ Gram panchayat ವ್ಯಾಪ್ತಿಯಲ್ಲಿ. ಈ ಶಾದಿ ಹಾಲು ಮತ್ತೆ ಈ ಸಮುದಾಯ ಭವನದೆಲ್ಲ ಪ್ರಪೋಸಲ್ ಮಾಡಿದೀವಿ.
ಹ್ಮ್ ಹ್ಮ್
ಅವ್ರು ಯಾವ ಅದನ್ನ ಕೈಗೆ ಮೂಡಿಸ್ತಾರ ಗೊತ್ತಿಲ್ಲ. ಅದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಗ್ರಾಮ ಪಂಚಾಯತಿಯಲ್ಲಿ ಸೋರ್ಸು ತುಂಬಾ ಚೆನ್ನಾಗಿದೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ನಾವು ಮಾಡ್ಕೊಬೋದು.
ಹ್ಮ್
ಸೋರ್ಸ್ ತುಂಬಾ ಕಮ್ಮಿ ಇರೋದ್ರಿಂದ ಈಗಿನ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಅದನ್ನ ಸೋರ್ಸ್ ನ ಯುಟಿಲೈಸ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ನಮ್ಮ ಮಿನಿಸ್ಟರ್ ಗಮನಕ್ಕೆಲ್ಲ ತಂದು ಅದನ್ನ ನಾವು ಕೆಲಸ ಕೈಗೊಳ್ಳುವಂತ ಕೆಲಸಗಳು ಮಾಡ್ತೀವಿ.
ಹ್ಮ್. Okay sir, okay sir. Sir, ಧನ್ಯವಾದ ಸರ್, ಇದುವರೆಗೂ ನಮ್ ಜೊತೆ ಇದ್ದು ನಮ್ಗೆ ಹಲವಾರು ಮಾಹಿತಿಗಳನ್ನ ನೀಡಿದ್ದಕ್ಕೆ. ಇನ್ನೂ ಹೆಚ್ಚಿನ ಕೆಲಸಗಳಾಗ್ಲಿ ಸರ್ ನಿಮ್ ಕಡೆಯಿಂದ.
ಸರಿ,
Thank you sir, thank you so much.
thank you madam.
ನೋಡ್ದಲ್ಲ ವೀಕ್ಷಕರು, ಇವರು ಸಂತೋಷ್ ಕುಮಾರ್ ಬಿ ಅವರು, ಬಾಗಲೂರು ವಾರ್ಡ್ ನಂಬರ್ 5ರ ಚುನಾಯಿತ ಪ್ರತಿನಿಧಿ. ಒಂದಷ್ಟು ಮಾಹಿತಿಗಳನ್ನ ನೀಡಿದ್ರು, ಅಲ್ಲಿನ ಸೋರ್ಸಸ್ ಬಗ್ಗೆ, ಅದನ್ನ ಅವರು ಹೇಗೆ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ, ಹಾಗೆ ಯಾವ ರೀತಿ ಫಂಡ್ಗಳು ಬರ್ತಾ ಇದೆ, ಅವರಲ್ಲಿನ ಒಗ್ಗಟ್ಟಾಗಿರ್ಬೋದು, ಈ ರೀತಿ ಪ್ರತಿಯೊಂದರ ಕುರಿತಾಗಿ ಮಾಹಿತಿಗಳನ್ನ ಬಿಡಿ ಬಿಡಿಯಾಗಿ ನೀಡಿದ್ದಾರೆ. ಸೊ ಈ ಎಲ್ಲಾ ಮಾಹಿತಿಗಳನ್ನ ನಾವು ಜನರಿಗೆ ತಲುಪಿಸ್ತಕ್ಕಂತ ಪ್ರಯತ್ನದಲ್ಲಿದ್ದೇವೆ. ಇಲ್ಲಿ ಯಾವ್ದಾದ್ರು ಒಂದು ಕುಂದುಕೊರತೆಗಳ ಕುರಿತಾಗಿ ಮೆಂಬರ್ಗಳು ಹೇಳಿದಾಗ ಅದೆಲ್ಲೋ ಒಂದು ಕಡೆ ಅಧಿಕಾರಿಗಳ ಗಮನಕ್ಕೆ ಬಂದ್ರೆ ಅಥವಾ MLA MPಗಳ ಗಮನಕ್ಕೆ ಈ ಮೂಲಕ ಬಂದ್ರೆ ಅವ್ರು ಇನ್ನೊಂದಷ್ಟು ಫಂಡ್ಗಳನ್ನ ಕೊಡ್ಬೋದು ಅಥವಾ ಈ ಕಾರ್ಯಗಳು ಇನ್ನಷ್ಟು ಚುರುಕಾಗ್ಬೋದು ಅಂತಕ್ಕಂತಹದ್ದು ನಮ್ಮ ಒಂದು ಭರವಸೆ. ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತೇನೆ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ taluk News. ಸಾಮಾಜಿಕ ಸಮಾನತೆ ಸ್ಪಷ್ಟತೆ.